ದೂರ ದೂರ ಶೋನ.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸಿದ್ದೆ. ಅಲ್ಲಿಂದನೇ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಕುಡಿದು ಆಯಿತು. ಅಮ್ಮ ನಾನು ಹೇಳೋದ್ರೊಳಗೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ರು. ನಾನು ಹೇಳೋದು ಸ್ವಲ್ಪ ಲೇಟೇ ಆಗಿತ್ತು. ಹೇಳೋಕ್ಕೆ ನನಗೆ ಒಂಥರ ಅಂತ ಅನಿಸುತ್ತೆ. ಇದು ಸೇವಂತಿಗೆ ಹೂ ಮಾತ್ರ ತುಂಬ ಅಂದರೆ ತುಂಬ ಬಿಟ್ಟಿತ್ತು. ನನಗೆ ಖುಷಿ ಆಗ್ತಾಯಿತ್ತು. ನಾನು ನೋಡಿ ಬೆಳಗ್ಗೆನೇ ಒಂದಷ್ಟು ಗಿಡಗಳನ್ನೆಲ್ಲ ಯಾವ್ಯಾವ ಬೇಕೋ ಅವನ್ನ ಕಿತ್ಬಿಟ್ಟು ಒಂದು ಲೋಟದಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಮರ್ತು ಹೋಗಿಬಿಡುತ್ತೆ ಅಂತ ಹೇಳಿ ನೀರು ಹಾಕಿಡೋದ್ರಿಂದ ಫ್ರೆಶ್ ಆಗಿರುತ್ತೆ. ಊರಿಗೆ ಬಂದಾಗ ನನಗೆ ಕೆಲಸ ಏನಪ್ಪ ಅಂದರೆ ಪಾತ್ರೆ ತೊಳೆಯೋದೇ ಕೆಲಸ. ರೇಣುಕಕ್ಕನ ಕೆಲಸ ನಾನು ಮಾಡ್ತೀನಿ. ಇವತ್ತು ರೇಣುಕಕ್ಕ ಬರ್ತಾಳೆ, ಆದರೆ ತುಂಬ ಕೆಲಸ ಇರುತ್ತಲ್ವ, ಮತ್ತು ಎಲ್ಲ ಪಾತ್ರೆಗಳನ್ನೆಲ್ಲ ಹಾಗೆ ಇಟ್ಕೊಂಡು ನಾವು ಪೂಜೆ ಮಾಡೋಕ್ಕೂ ಆಗಲ್ಲ. ಎಂಜಲ್ ತಟ್ಟೆ ಅದು ಇದು ಎಲ್ಲ ಇರುತ್ತೆ ಅಲ್ವ. ರಾತ್ರಿ ಪಾತ್ರೆ ಏನೂ ತೊಳಿಲಿಲ್ಲ. ರಾತ್ರಿ ತೊಳೆದು ಮಲಗೋಣ ಅಂತಲೇ ಅಂದ್ಕೊಂಡಿದ್ದು. ನನಗೆ ಥಂಡಿ ಜಾಸ್ತಿ ಆಗ್ಬಿಡ್ತು. ಹಾಗಾಗಿ ನಾನು ಏನೂ ಕೆಲಸ ಮಾಡಲೇ ಇಲ್ಲ. ಹೋಳಿಗೆ ಹೆಂಗೆ ಬೇಯಿಸಿದ್ನೋ ಗೊತ್ತಿಲ್ಲ, ಹೆಂಗೆ ತಿಂಡಿ ತಿನ್ನೋ, ಹಾಲು ಕೂಡ ಕುಡ್ದಿಲ್ಲ ನಾನು, ಹಾಗೆ ಮಲಗಿದೆ. ಊರಿಗೆ ಬಂದಾಗ ನಾನು ಯಾವಾಗಲೂ ಒಂದು ಲೋಟ ಹಾಲಿಗೆ ಚೂರು ಅರಿಶಿನ ಹಾಕ್ಕೊಂಡು ಕುಡಿತೀನಿ. ಹಾಗೆಯೇ ರೇವಣಣ್ಣ ಕೂಡ ಬಂದಿದ್ದ ತೋಟದಲ್ಲಿ ಎಲ್ಲ ಸರಿ ಮಾಡೋದಕ್ಕೆ ಅಂತ. ಅಮ್ಮ ಅವನಿಗೆ ತಿಂಡಿ ಕೊಟ್ಟರು, ಅವಲಕ್ಕಿ ಮಾಡಿದರು. ನನಗೆ ಇಷ್ಟವಾಗಿರೋ ಅವಲಕ್ಕಿನೇ ಮಾಡಿಸ್ಕೊಂಡಿದ್ದೆ ನಾನು. ಗೊಜ್ಜು ಅವಲಕ್ಕಿ ಮಾಡಮ್ಮ ಅಂತ ಅಂದಿದ್ದೆ. ನಂಗೆ ಒಗ್ಗರಣೆ ಹಾಕಿ ಅದು ಅವಲಕ್ಕಿ ಒಗ್ಗರಣೆ ಹಾಕಿರೋದು ತಿಂದರೆ ಏನಾಗುತ್ತೆ ಅಂದರೆ ಒಂಥರ ಹುಳಿ ಸುಟ್ಟಂಗೆ ಅನಿಸುತ್ತೆ ನಮಗೆ. ಆದರೆ ನಂಗೆ ಇಷ್ಟ ಅವಲಕ್ಕಿ. ಸಂಜೆ ಕಡೆ ತಿಂತೀನಿ, ಬೆಳಗ್ಗೆ ನಾನು ಸ್ವಲ್ಪ ಅವಲಕ್ಕಿ ಮಾಡೋದು ಕಮ್ಮಿ. ಹಾಗಾಗಿ ಅಮ್ಮ ಏನು ತಿಂಡಿ ಮಾಡಲಿ ಅಂತ ಅಂದರು. ನಾನು ಗೊಜ್ಜು ಅವಲಕ್ಕಿನೇ ಮಾಡಮ್ಮ ಅಂತ ಅಂದೆ, ಅದನ್ನೇ ಮಾಡಿದರು. ಇದು ರೆಸಿಪಿ ಶೇರ್ ಮಾಡಬೇಕಾಗಿತ್ತು ನಾನು. ರೇವಣಣ್ಣ ಬಂದ್ನಲ್ವಾ, ಹಾಗಾಗಿ ಅವನಿಗೂ ಆಗುತ್ತೆ ಅಂತ ನಮ್ಮಮ್ಮ ಹಚ್ಚಿಬಿಟ್ಟಿದ್ರು. ಈಗ ನಾವು ತಿಂಡಿ ತಿನ್ಬೇಕಿದ್ರೆ ಮತ್ತೆ ಅಮ್ಮ ಹಚ್ಚಿದ್ರು. ಏನೂ ಇಲ್ಲ, ಇದಕ್ಕೆ ಕೊಬ್ಬರಿ ಎಣ್ಣೆ, ಆಮೇಲೆ ಸ್ವಲ್ಪ ಈರುಳ್ಳಿ, ಚೂರು ಖಾರದ ಪುಡಿ ಹಾಕಿದ್ದಾರೆ. ಆನಂತರ ಹಸಿ ಈರುಳ್ಳಿ, ಹಸಿ ಕಾಯಿ ತುರಿ ಅಷ್ಟೇ ಹಾಕೋದು. ಆಮೇಲೆ ಸ್ವಲ್ಪ ಪುಟಾಣಿನ ಪುಡಿ ಮಾಡಿ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಅಂಶ ಇದರಲ್ಲಿ ಇರೋದೇ ಇಲ್ಲ. ಡಯಟ್ ಮಾಡೋರು ಆರಾಮಾಗಿ ಇದನ್ನು ತಿನ್ಬೋದು. ನನಗೆ ಅವಲಕ್ಕಿ ಜೊತೆ ಹಪ್ಪಳ ಇಷ್ಟ ಆಗುತ್ತೆ, ಹಾಗಾಗಿ ನಾನೊಂದು ಹಪ್ಪಳನ ಸುಟ್ಕೊಂಡೆ. ಹಾಗೆ ಮೊಸರು ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನೀಗ ಮೊಸರನ್ನು ಕೂಡ ಹಾಕ್ಕೊತಾ ಇದ್ದೀನಿ.
ಅವಲಕ್ಕಿ ಮೊಸರು ಒಂದು ಒಳ್ಳೆ ಕಾಂಬಿನೇಷನ್ ಅಲ್ವಾ. ಹಾಗೆ ಈ ಅವಲಕ್ಕಿನ ಒಂದ್ಸಲ ಟ್ರೈ ಮಾಡಿ. ಹುಳಿಗೆ ಸ್ವಲ್ಪ ಅಮ್ಮ ನಿಂಬೆಹಣ್ಣನ್ನು ಹಾಕಿದ್ರು. ನಿಂಬೆಹಣ್ಣು ಇಲ್ಲ ಅನ್ನೋರು ಸ್ವಲ್ಪ ಹುಣಸೆ ಹಣ್ಣಿನ ರಸನ ಕೂಡ ಸ್ವಲ್ಪ ಚಿಮುಕ್ಸಿದ್ರೆ ಚೆನ್ನಾಗಿರುತ್ತೆ. ಆದರೆ ಏನಂದರೆ ಇದನ್ನು ಹಚ್ಚಿ ತುಂಬ ಹೊತ್ತು ಇಡೋಕ್ಕೆ ಬರಲ್ಲ, ಆವಾಗ ಮಾಡ್ಕೋಬೇಕು, ಹಾಗೆ ತಿನ್ನಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಥಂಡಿ ಆಗಿತ್ತಲ್ವ, ಅದಕ್ಕೆ ಅಮ್ಮ ಒಂದು ಸ್ಟ್ರಾಂಗ್ ಆಗಿರೋ ಕಾಫಿನ ಮಾಡಿ ಕೊಟ್ಟರು. ಆದರೆ ಸಕ್ಕರೆನೇ ಹಾಕಿರಲಿಲ್ಲ. ಆಮೇಲೆ ನಾನು ಮತ್ತೆ ಬಿಸಿ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ಕುಡಿದೆ. ಹಾಗೆ ಹೂವು ಅಮ್ಮ ಕೊಯ್ದಿಟ್ಟಿದ್ರು ಒಂದು ಸ್ವಲ್ಪ, ಆಮೇಲೆ ನೀನು ಒಂದು ಸ್ವಲ್ಪ ಹೂವು ಕೊಯ್ಯಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಒಂದು ತಟ್ಟೆ ತುಂಬ ಹೂವನ್ನ ಕೊಯ್ದಿದ್ದೀನಿ. ನೋಡಿ, ಹಳ್ಳೀಲಿ ಇದೊಂದು ಅಡ್ವಾಂಟೇಜು, ಎಲ್ಲರ ಮನೇಲೂ ಇಷ್ಟು ಹೂವು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಮನೇಲಿ ಮಾತ್ರ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ಹೂವನ್ನ ಕೊಯ್ಕೊಂಡು ಹೋಗ್ತಾರೆ.
ದೂರ ದೂರ ಶೋನ ಹುಚ್ಚು.
ಹಾಗೆ ನಾನು ಹೂವೆಲ್ಲ ಕೊಯ್ದುಬಿಟ್ಟು ನಾನು ಕೂಡ ಸ್ನಾನ ಮಾಡಿದೆ. ನಮ್ಮ ಹಳೇ ಸೋನು ಇವನು, ನಾನು ಬಂದಿದ್ದೀನಲ್ಲ ಮಾತಾಡ್ಸೋದಕ್ಕೆ ಬಂದಿದ್ದಾನೆ. ನನಗೆ 2-3 ಸಲ ಬಂದರೂ ಅವ್ನು ಬಂದಿರಲಿಲ್ಲ.
ನಿಮ್ಮಮ್ಮ ಎಡೆ ಮಾಡಿಲ್ಲಂತೆ
ನಾನು ಅಮ್ಮನ ಹತ್ರ ಎಲ್ಲ ಕೇಳ್ತಾ ಇದ್ದೆ. ಅಮ್ಮ ಅಂತ ಇದ್ರು, ನೀನು ನೋಡಿದ್ರೆ ಎಷ್ಟು ಬೇಜಾರು ಮಾಡ್ಕೊತೀಯನ ಕಣೆ, ಅಷ್ಟು ಸೋತು ಹೋಗಿದ್ದಾನೆ ಅಂತ ಹೇಳಿದ್ರು.
ಸೋನಾ. ನೋಡಲ್ಲಿ ಪಾಪಣ್ಣ ಕಾಕ ನೋಡಕ್ಕೂ ಅಲ್ಲೋಡಲ್ಲಿ ಬಾಲ ಹೆಂಗೆ ಆಡಿಸ್ತೀವಿ ಈಗ
ನನಗೆ ಖುಷಿ ಅನ್ನಿಸ್ತು ನೋಡಿ. ಅದಕ್ಕೆ ಹೇಳೋದು, ನಾಯಿಗಳಿಗೆ ನಿಯತ್ತು ಜಾಸ್ತಿ, ಪ್ರೀತಿ ಜಾಸ್ತಿ ಅಂತ.
ನೋಡಲ್ಲಿ. ಹಾಂ ಹಾಂ,
ಎಷ್ಟು ಪ್ರೀತಿಯಿಂದ ನನ್ನನ್ನು ನೋಡ್ತಾ ಇದ್ದಾನೆ.
ನಾಯಿಗೆಷ್ಟು ಗೊತ್ತಾಗ್ತವೆ ಅಲ್ವೇ.
ಆದರೆ ಇವತ್ತು ಅವನಿಗೇನು ತಿನ್ನಕ್ಕೆ ಹಾಕೋ ಹಾಗಿಲ್ಲ, ಯಾಕಂದರೆ ಇನ್ನೂ ಎಡೆ ಎಲ್ಲ ಆಗಿರಲಿಲ್ಲಲ್ಲ, ಹಾಗಾಗಿ ಸ್ನಾನ ಆಗಿತ್ತಲ್ವ, ಹಾಗಾಗಿ ನಾನು ಮುಟ್ಟಲಿಲ್ಲ ಅವನನ್ನು.
ನೋಡಲ್ಲಿ ಸೋನು, ಹಳೆ ಸೋನು. ಹಾಂ, ನಾನು
ಇಲ್ಲಾಂದರೆ ನಾನು ಒಂದ್ಸಲ ಮುಟ್ಟಿ ಮುದ್ದು ಮಾಡ್ತೀನಿ. ಹಾಗೆ ಅಮ್ಮಂದು ಪೂಜೆ ಕೂಡ ಆಗಿತ್ತು. ಅವ್ರು ನನಗಿಂತ ಮುಂಚೆ ಸ್ನಾನ ಮಾಡಿದರು, ಯಾಕಂದರೆ ಮಡಿ ಅಡುಗೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ. ಇದು ಬಳೆ ಸಾಮಾನು ಅಂತ ಹೇಳ್ತಾರೆ. ಈ ಹಬ್ಬದ ಟೈಮಿಂದ ಶುರುವಾಗುತ್ತೆ ಇದು ಬಳೆ ಸಾಮಾನು ತೊಗೊಳ್ಳೋದು. ದೀಪಾವಳಿ ಹಬ್ಬಕ್ಕೂ ಕೂಡ ಇದು ಬೇಕಾಗುತ್ತೆ. ಇದರಲ್ಲಿ ಅರಿಶಿನ, ಕುಂಕುಮ, ಹಾಗೆ 2 ಬಳೆ ಇರುತ್ತೆ. ಇವಾಗೆಲ್ಲ ಒಂದೊಂದೇ ಬಳೆ ಇದೆ, 2 ಊದಿನ ಕಡ್ಡಿ ಇರುತ್ತೆ. ದೇವಸ್ಥಾನಗಳಿಗೆ ಅಥವಾ ನಾವು ಬೇರೆ ದೇವ್ರುಗಳಿಗೆ ಹಣ್ಣುಕಾಯಿ ಕೊಡ್ತೀವಲ್ವ, ಆವಾಗ ಇದು ಬಳೆ ಸಾಮಾನನ್ನು ಕೊಡ್ತಾರೆ. ಅಮ್ಮಂದು ಅಡುಗೆ ಎಲ್ಲ ಆಗಿತ್ತು. ಅಡುಗೆ ಆಗಿ ಅಮ್ಮ ನಾನು ಇಬ್ಬರು ಸೇರಿ ಎಡೆ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಎಡೆ ತುಂಬೋದು ಅಂತ ಹೇಳ್ತಾರೆ. ನಾನು ಅದ್ರದ್ದೇನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಲೇಟಾಗಿಬಿಟ್ಟಿತ್ತು. ಹಾಗಾಗಿ ನಮ್ಮನೆಯವ್ರು ಬರ್ತಾರೆ ಅಂತ ಕಾದ್ವಿ. ಆಮೇಲೆ ಅವರು ಇಲ್ಲ ನೀವು ಪೂಜೆ ಮಾಡಿ, ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಈ ಸಲ ಅವ್ರನ್ನ ಕಾದು ಕಾದು ನಮ್ಮದು ಕೂಡ ಲೇಟೇ ಆಗೋಯಿತು. ಅಮ್ಮಂಗೂ ಅಷ್ಟೇ ಇವಾಗ ಅವಾಗಿನಷ್ಟು ಕೆಲಸ ಮಾಡೋಕ್ಕೆ ಶಕ್ತಿ ಇಲ್ಲ ಅಲ್ಲ, ಹಾಗಾಗಿ ಅವರು ಕೂಡ ನಿಧಾನವಾಗಿ ಮಾಡ್ತಾರೆ. ನಾನು ದೇವ್ರ ಪೂಜೆ ಸಾಮಾನಿಂದೆಲ್ಲ ನಾನು ರೆಡಿ ಮಾಡಿದೆ, ಅಮ್ಮ ಉಳಿದಿರೋ ಕೆಲಸ ಮಾಡಿದ್ರು. ಇದು ಚರ್ಗ ಅಂತಾರಲ್ವ, ಅದನ್ನು ಸಣ್ಣ ಬುಟ್ಟಿಲಿ ತುಂಬ್ತಾರೆ. ಬುಟ್ಟಿನ ನಾನು ಆಮೇಲೆ ತೋರಿಸ್ತೀನಿ ಬರೆದಿರೋದನ್ನು, ನಂಗೆ ಮರ್ತು ಹೋಗ್ಬಿಡ್ತು. ಹಾಗೆಯೇ ಆ ದೊಡ್ಡ ಬುಟ್ಟೀಲಿ ಪೂಜೆ ಸಾಮಾನೆಲ್ಲ ಅದರೊಳಗಡೆ ಹಾಕಿರ್ತಾರೆ. ಸೀರೆ, ಪಂಜೆ, ಪೂಜೆಗೆ ಏನೇನು ಬೇಕೋ ಅದೆಲ್ಲ. ಇದನ್ನು ಗಂಡು ಮಕ್ಕಳೇ ಹೊರಬೇಕು, ಹಾಗೇನಿಲ್ಲ, ಯಾರು ಬೇಕಾದರೂ ಹೊರಬೋದು. ನಮ್ಮಲ್ಲಿ ರೈತರು ಹೆಣ್ಮಕ್ಳು ಕೂಡ ಇದನ್ನು ಹೊರ್ತಾರೆ. ಈಗ ನಾನು ಬುಟ್ಟಿನ ಹೊತ್ಕೊಂಡು ನಾನು ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಶ್ರೇಯನ್ನ ತುಂಬ ನಾವು ಮಿಸ್ ಮಾಡ್ಕೊಂಡ್ವಿ. ಮತ್ತು ಬುಟ್ಟಿ ಒಂದು ಸಲ ಹೊರಗೆ ಹೋದ್ಮೇಲೆ ಮತ್ತೆ ಒಳಗೆ ಬರೋ ಹಾಗಿಲ್ಲ. ನಾನು ಮೊಬೈಲಲ್ಲೇ ಇಟ್ಟಿದ್ದೆ ಅಲ್ಲ, ಅಮ್ಮಂಗೆ ನೀನೇ ತೊಗೊಬರಮ್ಮ ಅಂತ ಅಂದೆ. ನೋಡಿ, ನಮ್ಮ ಅಮ್ಮನೇ ಇವತ್ತು ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ.
ಬುಟ್ಟಿ ನಾನೇ ಹೊರೋದು ಈ ಸಲ. ಏನಮ್ಮ
ನಮ್ಮ ಚಿಕ್ಕಪ್ಪ ಬರ್ತೀನಿ ಅನ್ನ, ಅದಕ್ಕೆ ಅವನನ್ನು ಕರ್ಕೊಂಡು ಹೊರಟಿದ್ದೀವಿ. ಶ್ರೇಯನ್ ಇವತ್ತು ತುಂಬ ನೆನ್ಪು ಮಾಡಿದ್ವಿ. ಹೋದ ಸಲ ಪಾಪ ಶ್ರೇಯನೇ ಬೀರಿದ್ನಾ, ಹಾಗಾಗಿ ನೆಕ್ಸ್ಟ್ ಇಯರು ಇರ್ತಾನ, ನೆಕ್ಸ್ಟ್ ಇಯರ್ 10th ಬೇರೆ, ಏನೋ ಗೊತ್ತಿಲ್ಲ. ಈ ಸಲ ನಮ್ಮದೇ ಲೇಟು ಪೂಜೆ ಆಯಿತು, ಕೆಲಸ ಆಗಲೇ ಇಲ್ಲ ಮಾಡೋಕ್ಕೆ. ರೇವಣಣ್ಣ ಬಂದೆಲ್ಲ ಸರಿ ಮಾಡಿ ಹೋಗಿದ್ದಾನೆ. ನಾನು ಅದೆಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೆನ್ನೆ ಒಂಥರ ಇದಾಗಿದ್ದಕ್ಕೆ ಸುಸ್ತಾದಂಗೆ ಆಯಿತಾ, ಹಾಗಾಗಿ ಏನೂ ಮಾಡಲಿಲ್ಲ. ಈಗ ಯಾರೂ ಇಲ್ಲಲ್ಲ, ಒಂದು 2-3 ರೌಂಡು ನಾವು ಹೊಡಿಬೇಕಾಗುತ್ತೆ. ಇದೆಲ್ಲ ಗಂಡಸರು ಮಾಡಬೇಕು.
ನಾ ಎಲ್ಲ ತಂದು ಕೊಡ್ತಾನೆ ಪುಟಿ, ನೀನು ಅಲ್ಲೇ ಪೂಜೆಗೆಲ್ಲ ರೆಡಿ.
ನಂಗೆ ಸೀರೆ ಉಡ್ಸ್ಬೇಕಲ್ಲಮ್ಮ, ಸೀರೆ ಪಂಜೆ ನಮಗೆ ಉಡ್ಸೋಕೆ ಬರೋದಿಲ್ಲ.
ಇದು ಚರ್ಗ ಬೀರೋದು ಅಂತ ಹೇಳ್ತಾರೆ. ನಿನ್ನೆ ನಾನು ತರಕಾರಿ ಮತ್ತು ಸೊಪ್ಪೆಲ್ಲ ಹೆಚ್ಚಿದ್ದೆ ಅಲ್ಲ, ಅದೆಲ್ಲ ಬೇಯಿಸಿ ಈ ಥರ ಅದನ್ನು ಬೀರೋದು. ಬೀರಬೇಕಿದ್ರೆ ಏನೋ ಹೇಳ್ತಾ ಹೇಳ್ತಾ ಬೀರ್ತಾರೆ, ನನಗಷ್ಟು ಬರೋಲ್ಲ. ಹಾಗಾಗಿ ನಾನು ಹೇಳ್ತಾ ಬೀರದೆ ಮತ್ತು ಇದರಲ್ಲಿ ತಪ್ಪಾಗುತ್ತೇನೋ ಅಂತ ನಾನು ಅದನ್ನು ಹೇಳಲಿಲ್ಲ. ನಾನು ಅದನ್ನು ಚರ್ಗ ಬೀರ್ತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಪಂಜೆ ಉಡ್ಸಿ ಸೀರೆ ಉಡ್ಸಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇದು ನೋಡಿ ದೀಪ ಇಡೋದಕ್ಕೆ ಅಂತ ಈ ಥರ ಮಾಡಿರ್ತಾರೆ. ಅಂದರೆ ಗಾಳಿ ಎಲ್ಲ ಬರುತ್ತಲ್ವ, ಅದಕ್ಕೆ ಆ ಥರ ಬಾಳೆ ಮರನ ಒಂದು ಕಡಿದ್ಬಿಟ್ಟು ಅದಕ್ಕೆ ಆ ಥರ ಬಾಳೆ ಎಲೆನ ಹಿಂಗೆ ಸಿಗಿಸಿ ಮಾಡಿರ್ತಾರೆ. ನಮ್ಮಮ್ಮ ಸೀರೆ ಉಡ್ಸಿದ್ದಾರೆ. ಅವರು ಏನು ತುಂಬ ನೀಟಾಗಿ ಉಡ್ಸಿಲ್ಲ, ಅದೇ ಅಂದೆ ಹಂಗೆ ಬರಬೇಕಿತ್ತು ಹಿಂಗೆ ಬರಬೇಕಿತ್ತು ಅಂದೆ. ನಮ್ಮಮ್ಮ ನನಗೆ ಬೈದ್ರ ಮತ್ತು ಸುಮ್ಮನಾದೆ, ಹೆಂಗೋ ಒಂದು ಉಡ್ಸಿದಾರಲ್ಲ ಅಂತ ಹೇಳಿ. ಹಾಗೆ ಪಂಜೆನೂ ಕೂಡ ಅವರೇ ಉಡ್ಸಿದ್ದಾರೆ. ಕೆಲವೊಬ್ಬರು ಗದ್ದೆಗೇ ಸೀರೆ ಅಥವಾ ಬಟ್ಟೆ ಹಾಕಿ ಮಾಡ್ತಾರೆ. ನಮ್ಮಲ್ಲಿ ಈ ಪದ್ಧತಿ ಇದೆ. ಅಡಿಕೆ ಮರ ಗಂಡು, ಬಾಳೆ ಮರ ಹೆಣ್ಣು ಅನ್ನೋ ಪದ್ಧತಿನೋ ಏನೋ ಗೊತ್ತಿಲ್ಲ, ಆ ಥರ ಮಾಡ್ತಾರೆ. ನಾವು ಕೂಡ ಹಾಗೆ ಮಾಡಿ ಪೂಜೆನ ಮಾಡ್ತಾ ಇದ್ದೀವಿ. ಫಸ್ಟು ಅಡಿಕೆ ಮರಕ್ಕೆ ಪೂಜೆ ಮಾಡಿ ಆನಂತರ ಬಾಳೆ ಮರಕ್ಕೆ ಪೂಜೆ ಮಾಡಬೇಕು. ಕೆಲವೊಂದೆಲ್ಲ ಎಡೆ ಎಲ್ಲ ಬಿಟ್ಟು ಬಂದುಬಿಟ್ಟಿದ್ವಿ. ನಾನು ಒಂದು 2 ರೌಂಡ್ ಹೊಡೆದೆ ಹೂವು ಅದು ಎಲ್ಲ ತರೋಕ್ಕೆ. ಆಮೇಲೆ ಎಡೆನ ಅಮ್ಮ ತರ್ತೀನಿ ಅಂತ ಹೇಳಿ ಅಮ್ಮ ಹೋಗಿದ್ದಾರೆ. ಈಗ ನಾನು ಪೂಜೆನ ಮಾಡ್ತಾ ಇದ್ದೀನಿ. ಚಿಕ್ಕಪ್ಪನ ಮಗನಿಗೆ ಹೇಳಿದ್ದೆ ನಾನು ಇರು ಅಂತ ಹೇಳಿ, ಅವನು ಕೂಡ ಇರಲಿಲ್ಲ, ಅವನು ಅವ್ರ ಚಿಕ್ಕಮ್ಮನ ಮನೆಗೆ ಹೋಗಿದ್ನಂತೆ. ಹಾಗಾಗಿ ಈಗ ನಾವೇ ಪೂಜೆನ ಮಾಡ್ತಾ ಇದ್ದೀವಿ.
ಪೂಜೆ ಎಲ್ಲ ಆಯಿತು. ಆದಮೇಲೆ ಒಂದು 5 ನಿಮಿಷ ಹಾಗೆ ಕುತ್ಕೊಂಡು ಆನಂತರ ಮತ್ತೆ ಪೂಜೆ ಮಾಡಿರ್ತೀವಲ್ಲ, ತಲೆ ಮೇಲಿಂದ ಒಂದು ಹೂವನ್ನ ಇಳಿಸ್ಬಿಟ್ಟು ಹಾಲು ತುಪ್ಪ ಹಾಕಿ ಮತ್ತೆ ಒಂದು ಸಲ ಪೂಜೆನ ಮಾಡಿ ಹಣ್ಣು ಕಾಯಿ ಒಡೆದು ಮತ್ತೆ ಒಂದು ಸಲ ಮಂಗಳಾರತಿ ಎಲ್ಲ ಮಾಡಿ ಅಲ್ಲಿಗೆ ಪೂಜೆ ಮುಗೀತು ಅಂತ. ಇವತ್ತು ವೀಡಿಯೋ ಮಾಡೋದು ನಾನೇ, ಪೂಜೆ ಮಾಡೋದು ನಾನೇ ಆಗಿದ್ದಕ್ಕೆ ವೀಡಿಯೋ ನನಗೆ ಸ್ವಲ್ಪ ಎಡವಟ್ಟು ಥರ ಆಯಿತು. ಆಮೇಲೆ ಎಲ್ಲರೂ ಪೂಜೆ ಮಾಡಿ ಅಲ್ಲೇ ಊಟ ಮಾಡಿ ಹೋಗ್ತಾರೆ. ಆದರೆ ನಾವು ಯಾವತ್ತೂ ಆ ಥರ ಮಾಡಿಲ್ಲ. ನಾವು ಹಳೆ ಮನೇಲೆಲ್ಲ ಆವಾಗ ಮಾಡ್ತಾಯಿದ್ರು. ಇವಾಗ ನಾವು ಚೌಡಮ್ಮನ ಪೂಜೆ ಇತ್ತು, ಮತ್ತು ದೇವಸ್ಥಾನದ ಪೂಜೆ ಎಲ್ಲ ಇತ್ತಲ್ವ, ಹಾಗಾಗಿ ನಾವು ಬಾಳೆಹಣ್ಣು ಮತ್ತು ಏನು ಅದರಲ್ಲಿ ಎಡೆಯಲ್ಲಿ ಏನು ಹಾಕಿರ್ತಾರೋ ಯಾರಿಗೆ ಏನು ಇಷ್ಟನೋ ಅದನ್ನು ತಿಂತಾರೆ. ನಂಗೆ ಬುತ್ತಿ ಇಷ್ಟ, ಹಾಗಾಗಿ ನಾನು ಬುತ್ತಿ ತೊಗೊಂಡೆ. ಹಾಗೆ ಅಮ್ಮ ಮನೇಲಲ್ಲ, ದೇವಸ್ಥಾನದ ಪೂಜೆ ಮಾಡಿದ್ರು. ನಾನು ಇಲ್ಲಿ ದೊಡ್ಡ ಮನೆ ಹತ್ರ ಚೌಡಮ್ಮನ ಪೂಜೆಗೆ ಅಂತ ಬಂದಿದ್ದೆ. ಹಾಗೆ ಚಿಕ್ಕಮ್ಮನ ಹತ್ರ ಮಾತಾಡ್ತಾ ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ಅಲ್ಲೂ ಒಂದು ಅರ್ಧ ಗಂಟೆ ಮಾತಾಡಿ ಚೌಡಮ್ಮನ ಕಟ್ಟೆ ಆದಮೇಲೆ ನಾನು ಇದೇ ಫಸ್ಟ್ ಟೈಮು ಚೌಡಮ್ಮನ ಪೂಜೆ ಮಾಡ್ಕೊಂಡು ಬಂದಿದ್ದು. ಯಾಕಂದರೆ ಹಬ್ಬಕ್ಕೆ ಯಾವುದಕ್ಕೂ ಬಂದಿರಲಿಲ್ಲಲ್ಲ. ಇದು ನಾಗರ ಪಂಚಮಿಗೆ ಬಂದಿದ್ದರೆ ಆವಾಗ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಾಗಿತ್ತು ಕಟ್ಟೆ, ಕುತ್ಕೊಂಡು ಪೂಜೆ ಮಾಡೋದಕ್ಕೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಹಳೆ ಮನೇಲೂ ತಿಂಡಿಗೆ ಅಲ್ಲ ಊಟ ಮಾಡಿ ಬಾ ಅಂತ ತುಂಬ ಕರೆದ್ರು. ನಾನು ಊಟಕ್ಕೇನು ಹೋಗಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಹಾಗೆ ರೇಣುಕಕ್ಕ ಕೂಡ ಬಂದಿದ್ಲು. ಅವಳು ಅವಳ ಕೆಲಸನ ಮಾಡ್ತಾಯಿದ್ಲು. ನಮ್ಮ ಮನೆಯವರು ಬಂದಾಯಿತು. ಅದು ತಂದ್ರ ಪೇಪರಿಂದೆಲ್ಲ ಇಟ್ಟಿದ್ನಲ್ಲ ಅದು ನಮ್ಮದು. ಈಗ ಕುತ್ಕೊಂಡಿದ್ವಿ. ಅಮ್ಮ ಒಂದ್ಸಲ ಮನೆ ಕ್ಲೀನ್ ಮಾಡ್ತಿದ್ದಾರೆ. ನಾನು ತಣ್ಣನ ಹೋಳಿಗೆ ತಿನ್ನಲ್ಲಲ್ಲ, ಹಾಗಾಗಿ ಬಿಸಿ ಹೋಳಿಗೆಗೆ ಅಂತ ಸ್ವಲ್ಪ ಹೂರಣ ಕಣಕ ಇಟ್ಟಿದ್ರು. ಬೆಳಗ್ಗೆ ಕಣಕ ಕಲಿಸ್ತೀನಿ, ಇನ್ನೊಂದು ಸ್ವಲ್ಪ ನೀನು ಬಿಸಿ ಹೋಳಿಗೆನೇ ಒಯ್ಬೋದು ಅಂದಿದ್ರು. ಬೆಳಗ್ಗೆ ಮರ್ತೇ ಹೋಗೈತಂತೆ. ನಾನು ಚೌಡಮ್ಮಿಗೆಲ್ಲ ಹೋಗಿ ಬರೋಷ್ಟೊತ್ತಿಗೆ ಅಮ್ಮನ ಸುಮಾರೆಲ್ಲ ಕೆಲಸ ಆಗಿತ್ತು. ನಮ್ಮದಿನೂ ಅಂದರೆ ಚಟ್ನಿ ರುಬ್ಬಿಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಕಾಯಿ ಹಾಲು ಒಂಚೂರು ಮಾಡಬೇಕು, ಅದಷ್ಟು ಎರಡು ಕೆಲಸ ನಂದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಹಳೆ ಮನೆಗೆ ಅಲ್ಲಿ ಚಿಕ್ಕಮ್ಮರು ಕೂತ್ಕೊಂಡಿದ್ರಲ್ಲ, ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡಿ ಮಾತಾಡಿ ಬಂದೆ. ಅವ್ರು ತಿಂಡಿ ತಿನ್ನು ತಿನ್ನು ಅಂತ ಅಂದರು. ನಾನು ತಿನ್ನಲಿಲ್ಲ, ಸ್ವಲ್ಪ ಚಿತ್ರಾನ್ನ ಹಾಗೆ ತಿಂದು ಬಂದೆ. ನಮಗೆ ಒಂಚೂರು ಚಿತ್ರಾನ್ನ ಅಂದರೆ ಆಸೆ ಅಲ್ಲ, ಬಂದು ತಿಂದು ಬಂದೆ. ನಾನು ಹಳೆ ಪೇಪರು ಅದು ಇದು ಇರ್ತಾವಲ್ಲ, ಅಲ್ಲಿ ಬೆಂಕಿ ಹಾಕೋಕ್ಕೆ ಎಂಥದ್ದು ಇರಲ್ಲ. ಹಾಗಾಗಿ ಒಂದು ಬ್ಯಾಗ್ ಇದನ್ನು ಮಾಡಿರ್ತೀನಿ, ತಗೊಬಂದು ಅದನ್ನೇ ಇಲ್ಲಿ ಬೆಂಕಿ ಹಾಕೋದು.
ಕಳೆನಾಶಕ
ತೋಟ ಕಳೆನಾಶಕ ರೀ ಅದು.
ಅಷ್ಟೇ, ಕಳೆನಾಶಕ ಎರಡು ಬ್ಯಾರಲಿಗೆ ಬರುತ್ತೆ. ಬ್ಯಾರಲಿಗೆ ಮಿಕ್ಸ್ ಮಾಡಿರಿ ಸರ್.
ಭೂಮಿ ಹುಣ್ಣಿಮೆ ಬುಟ್ಟಿನ ಇಂಥ ದಿನಾನೇ ಬರಿಬೇಕು, ಇಂಥ ದಿನಾನೇ ಪೂಜೆಗಿಡಬೇಕು ಅಂತ ಎಲ್ಲ ಇದೆ. ಅಂದರೆ ಯಾವಾಗ ಅಂದರೆ ಇದರಲ್ಲಿ ನವರಾತ್ರಿಲಿ ಒಂದಿನ ಪೂಜೆಗಿಟ್ಟು ಅದು ಯಾವತ್ತೋ ಒಂದು ದಿನ ಅಕ್ಕಿನ ನೆನೆಸ್ತಾರೆ. ಆ ಅಕ್ಕಿನ ರುಬ್ಬಿ ಈ ಥರ ಬರೀತಾರೆ. ಅದು ಒಂದು ಇದು ಬರುತ್ತೆ, ಏನಂತಾರೆ ಅದಕ್ಕೆ, ಪುಂಡಿ ಕೋಲು ಅಂತ ಬರುತ್ತೆ. ಅದರಲ್ಲಿ ಪುಂಡಿ ನಾರು ಅಂತ ಬರುತ್ತೆ. ನಮ್ಮಲ್ಲೇ ಮುಂಚೆ ಎಲ್ಲ ಕಡುಬಿಗೆಲ್ಲ ಕಟ್ಟೋದಕ್ಕೆ ಅದನ್ನೇ ಉಪಯೋಗಿಸ್ತಾ ಇದ್ರು. ಅಂದರೆ ಜಾನುವಾರುಗಳಿಗೆ ಕುತ್ತಿಗೆ ಕಟ್ಟೋದಕ್ಕೆ ಕಣ್ಣಿ ಅಂತಾರೆ ಗೊತ್ತಾ, ಅದನ್ನು ಅದರಲ್ಲೇ ಮಾಡ್ತಾಯಿದ್ರು. ಅದರಲ್ಲಿ ಬರೀತಾರೆ. ನನಗೂ ಇದು ಬರೆಯೋದೆಲ್ಲ ನಿಮಗೆ ತೋರಿಸ್ಬೇಕು ಅನ್ನೋ ಆಸೆ. ಅಮ್ಮ ತುಂಬ ಚೆನ್ನಾಗಿ ಬರೀತಾರೆ. ಆದರೆ ನಮ್ಮಲ್ಲಿ ರೈತರು ಇನ್ನೂ ಚೆನ್ನಾಗಿ ಚೆನ್ನಾಗಿ ಬರೀತಾರೆ. ನಾನು ಹೋದ ಸಲದ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ನಮ್ಮ ಪಕ್ಕದ ಮನೆಯವ್ರದ್ದು ವೀಡಿಯೋ ಮಾಡಿದ್ದೆ. ಈ ಸಲ ನಮ್ಮದೇ ಪೂಜೆ ಲೇಟ್ ಆಗಿದ್ದಕ್ಕೆ ಅವರು, ನಾವು ಪೂಜೆ ಮಾಡಬೇಕಿದ್ರೆ ಅವರು ಕೂಡ ತೋಟಕ್ಕೆ ಹೋಗ್ಬಿಟ್ಟಿದ್ರು. ಹಾಗಾಗಿ ನನಗೆ ತೋರ್ಸೋಕ್ಕಾಗಿಲ್ಲ. ಹೇಗಾಗಿದೆ ಭೂಮಿ ಹುಣ್ಣಿಮೆ ಬುಟ್ಟಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಪೂಜೆ ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅದರಲ್ಲಿರೋದೆಲ್ಲ ಸಾಮಾನು ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಆ ಚರ್ಗ ಚೆಲ್ತಾರಲ್ವ, ಚೆಲ್ಲಿದ ಮೇಲೆ ಅದನ್ನು ಖಾಲಿ ಬುಟ್ಟಿನ ತರೋ ಹಾಗಿಲ್ಲ, ಅದಕ್ಕೆ ಮಾವಿನ ಎಲೆ ಹಾಕ್ಕೊಂಡು ಥರ ಪದ್ಧತಿ ಇದೆ. ನಿಜವಾಗ್ಲೂ ಹಳ್ಳಿಗಳಲ್ಲಿ ಪದ್ಧತಿಗಳೇ ಒಂಥರ ಚಂದ. ಇನ್ನೂ ಅದು ಜೀವಂತ ಇದೆಯಲ್ಲ, ಅದೇ ಒಂದು ಖುಷಿ ಆಗುತ್ತೆ. ಹಾಗೆ ಹಬ್ಬಕ್ಕೆ ಅಮ್ಮ ಏನೇನೆಲ್ಲ ಅಡುಗೆ ಮಾಡಿದರು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಹೋಳಿಗೆ, ಹಾಗೆ ಇದು ಹಾಲು ಪಾಯಸ ಅಂತ ಹೇಳ್ತಾರೆ, ಅಕ್ಕಿ ಪಾಯಸ ಅಂತ ಕೂಡ ಹೇಳ್ತಾರೆ. ಆನಂತರ ಅಮಟೆಕಾಯಿ ಪಲ್ಯ, ಮತ್ತು ಅದೇ ಈ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರೋದು. ಆಮೇಲೆ ಸೌತೆ ಹಣ್ಣಿನ ಪಲ್ಯ, ಆಮೇಲೆ ಬುತ್ತಿ, ಅಮಟೆಕಾಯಿ ಪಲ್ಯ ಮತ್ತು ಸೌತೆ ಹಣ್ಣಿನ ಪಲ್ಯ ಮಾಡಲೇಬೇಕು ಈ ಹಬ್ಬಕ್ಕೆ. ಹಾಗೆ ಇದು ಅನ್ನ, ಮತ್ತು ಇದೇನು ಆ ಹಳೆ ಮನೆಯಲ್ಲಿ ಗೀಬಿನ ಹಾಲು ಕೊಟ್ಟಿದ್ದರು ಒಯ್ಯಿ ಅಂತ ಹೇಳಿ, ಅಂದರೆ ಎಮ್ಮೆ ಕರ ಹಾಕಿತ್ತಂತೆ, 2 ದಿನದ ಹಾಲು ನನಗೆ ಕೊಟ್ಟಿದ್ದರು. ಹಾಗೆ ನಮ್ಮನೆಯವ್ರಿಗೆ ಹೋಳಿಗೆಗೆ ಅವರು ತುಪ್ಪ ಹಾಕೊಳ್ಳಲ್ಲ, ಹಾಲು ಹಾಕೊಂಡು ತಿಂತಾರೆ. ಹಾಗಾಗಿ ಅವರಿಗಂತ ಒಂದು ಲೋಟ ಬಿಸಿ ಹಾಲು ಇಟ್ಟಿದ್ದೀನಿ. ಇದು ಕಡುಬಿಗೆ ಕಾಯಿ ಚಟ್ನಿ. ಇದು ಹೆಂಗಿದ್ರು ಹೋಳಿಗೆ ಬೇಳೆ ಸಾರು ಇನ್ನೊಂದು ವಾರದ ತನಕ ಇದೇ ಇರುತ್ತೆ. ಆನಂತರ ಚಿತ್ರಾನ್ನ, ಕೋಸಂಬರಿ ಇತ್ತು. ಆಮೇಲೆ ಇದು ಕಾಯಿ ಹಾಲು. ಕಾಯಿ ಹಾಲು ಅಂದರೆ ಕಾಯಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ, ಆನಂತರ ಚೂರು ಉಪ್ಪು ಹಾಕಿ ನೀರು ಹಾಕಿ ರುಬ್ತೀವಿ. ಅದಕ್ಕೊಂದು 2ರಿಂದ 3 ಚಮಚ ಸಕ್ಕರೆ ಹಾಕ್ತೀವಿ. ಹೋಳಿಗೆಗೆ ತುಂಬ ಚೆನ್ನಾಗಾಗುತ್ತೆ. ಇದಿಷ್ಟ ಆಗಿತ್ತು. ಹಾಗೆ ಕಡುಬು ನಿಮಗೆ ತೋರಿಸೇ ಇಲ್ಲಲ್ಲ, ನಿನ್ನೆನೂ ಅಷ್ಟೇ ನಾನು ಕಟ್ಟಬೇಕಿದ್ರೆ ಮಾತ್ರ ತೋರಿಸ್ದೆ, ಆಮೇಲೆ ತೋರಿಸ್ಲಿಲ್ಲ. ಎಲ್ಲ ಕಡುಬು ತೆಗೆದಿಟ್ಟು ಈಗ ತಿನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಕಡುಬನ್ನ ಅಮ್ಮ ಈ ಥರ ಮತ್ತೆ ಒಂದು ಸಲ ಉಗಿಲಿ ಬೇಯಿಸಿದ್ದಾರೆ. ಆದರೆ ಇದು ಉಗಿಲಿ ಬೇಯಿಸಿದ್ದಕ್ಕಿಂತನೂ ಒಲೆಲಿ ಕೆಂಡದಲ್ಲಿ ಬೇಯಿಸ್ತಾರೆ, ಅದು ಚೆನ್ನಾಗಿರುತ್ತೆ. ಕೆಂಡ ಅಲ್ಲ, ಬಬ್ಬೂದಿಲಿ ಬೇಯಿಸ್ತಾರೆ, ಅದು ಚೆನ್ನಾಗಿರುತ್ತೆ. ಈ ಸಲ ನಾವು ಒಲೆ ಬೇರೆ ಆಗಿರೋದ್ರಿಂದ ನಮಗೆ ಆ ಇದು ಸಿಗಲೇ ಇಲ್ಲ. ನಮ್ಮನೆಯವರು ಆಲ್ರೆಡಿ ಊಟಕ್ಕೆ ಬಂದು ಕುತ್ಕೊಂಡಿದ್ದಾರೆ. ಬನ್ನಿ ಎಲ್ಲರೂ ಹಬ್ಬದ ಊಟ ಮಾಡೋದಕ್ಕೆ. ನಾನು ಹೋದ ಸಲ ಮಸಾಲೆ ದೋಸೆಗೆ ಬನ್ನಿ ಅಂತ ಕರೆದಿದ್ದೆ ಅಲ್ಲ, ನನಗೆ ಪಾಪ ಒಬ್ಬರು ಕಮೆಂಟಲ್ಲಿ ಹಾಕಿದರು, ನನಗೂ ತಿನ್ನಬೇಕು ಅಂತ ಆಸೆ ಆಗಿದೆ ಅಂತ. ನಾನು ಒಂದು ಬಿಸಿ ಹೋಳಿಗೆಗೆ ಚೂರು ತುಪ್ಪ ಹಾಕ್ಕೊಂಡು ತಿಂದೆ, ಆಮೇಲೆ ಕಾಯಲ್ಲಿ ಹಾಕ್ಕೊಂಡು ತಿಂದೆ.
ಹೊಟ್ಟೆ ಹೆಚ್ಚಾಗಾಯಿತು ಊಟ, ಸಾಕಾಯಿತು ಊಟ. ಸಿಂಬ ಅನ್ನೋದೇ ಬರುತ್ತೆ. ಸೋನುಗೆ ನಮ್ಮಮ್ಮ ಒಂದು ಹೋಳಿಗೆ ಹಾಕಿ ಹೋಗಿದ್ದಾರೆ, ಅವ್ನು ಹೋಳಿಗೆ ತಿಂದೇ ಇಲ್ಲ. ಹೋಳಿಗೆ ತಿಂದಿಲ್ಲ.
ಹಾಂ, ಹಂಗೆ ಇಟ್ಕೊಂಡು ಕುತ್ಕೊಂಡಿದ್ದಾನೆ. ಅವ್ನು ಎದ್ದೂ ಬಂದಿಲ್ಲ ಅಲ್ಲಿಂದ ಮಲಗ್ದವನು. ಅವ್ನು ಯಾಕೋ ನಿನ್ನೆನೂ ಅನ್ನನೂ ತಿಂದಿರಲಿಲ್ಲ. ಅದೊಂಥರ ಹಸ್ತು ಊಟ ಮಾಡಿದ್ವಲ್ಲ, ಒಂಥರ ಅನ್ಸೋಕೆ ಶುರುವಾಯಿತು. ಟೈಮು 2:30, ಲೇಟಾಗಿ ಊಟ ಮಾಡಿದ್ವಿ. ಇವ್ರು ಬಂದಿದ್ದು ಲೇಟೇ ಆಗಿತ್ತು. ನಮ್ಮದು ಈ ಸಲ ಪೂಜೆ ಲೇಟ್ ಆಗಿತ್ತಲ್ಲ, ಅಯ್ಯಪ್ಪ ಹಾಗಾಗಿ ಅದು ಹಾಗೆ ಅಲ್ಲ, ಅದು ಊಟ ಬೇರೆ ಜಾಸ್ತಿ ಮಾಡಿರ್ತೀವ, ಸ್ವಲ್ಪ ಸ್ವಲ್ಪನೇ ತಿಂತೀವಿ, ಅದು ಇಷ್ಟ ಆಗಿರುತ್ತೆ ಊಟ. ಹಾಗೆ ಸಾಕಾದಂಗಾಯ್ತು. ಅಯ್ಯಪ್ಪ ಅಮ್ಮ ಹೂರಣ ಇಟ್ಟರು ಒಯ್ತೀಯ ಅಂತ. ಅಯ್ಯಪ್ಪ ನಂಗೆ ಮತ್ತೆ ಎಂಥದ್ದು ಬೇಡ ಅಂದೆ ನಾನು. ಸುಮ್ಮನೆ ಅಲ್ಲಿ ಮನೆಗೆ ಒಯ್ದು ಮಾಡಲ್ಲ ಪಾಡಲ್ಲ, ಸುಮ್ಮನೆ ಆಸೆಗೆ ಒಯ್ಯೋದ, ಆಮೇಲೆ ಸುಮ್ಮನೆ ಎಸೆಯೋದು. ಅದಕ್ಕಿಂತ ಇಲ್ಲಿ ಅವ್ರಾರು ಮಾಡ್ಕೊಂಡು ತಿಂತಾರೆ, ಇಲ್ಲ ಯಾರು ಅವ್ರಿಗಾರು ಮಾಡಿ ಕೊಡ್ತಾರೆ. ಹೋಳಿಗೆನೂ ಅಷ್ಟೇ, ನಂಗೆ ಒಂದು ಸ್ವಲ್ಪ ಸಾಕಮ್ಮ ಅಂದಿದ್ದೀನಿ, ಒಂದು 5-6 ಹೋಳಿಗೆ ಸಾಕು ಅಂದಿದ್ದೀನಿ. ಇವ್ರಿನ್ನು ಮುಗೀತೀನಿ, ನಾನು ರಾತ್ರಿ ಊಟ ಇಲ್ಲ, ಇನ್ನು ಇವರು ಊಟ ಇಲ್ಲ. ಹೋಳಿಗೆ ಬೇಳೆ ಸಾರಿಗೆ ಒಂಚೂರು ಉಪ್ಪು ಕಮ್ಮಿ ಆಗುತ್ತೆ, ಅದಕ್ಕೊಂಚೂರು ಉಪ್ಪು ಹಾಕೊಂಡು ಸಾಕು ಕುದಿಸಿದ್ರೆ ಬೇಕಾದ್ರೆ ಅನ್ನ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ಕಡುಬು ಒಯ್ತೀನಲ್ಲ. ನಾಳೆ ಹೆಂಗಿದ್ರು ಕಡುಬೇ ಬೆಳಗ್ಗೆ ತಿಂಡಿ. ನಮ್ಮ ಮನೆಯವ್ರಿಗೆ ಕಡುಬು ಮಾಡಿ ಕೊಡ್ಬೇಕು ನಾನು. ಎಲೆಗಡುಬು ಅಂದರೆ ಎಲೆಗಡುಬಲ್ಲ, ಆ ಕಡೆ ಕೊಟ್ಟೆ ಕಡುಬು ಮಾಡ್ತಾರಲ್ಲ ಆ ಥರ. ಅದು ನನಗೆ ಮರ್ತೋಗ್ಬಿಟ್ಟಿದೆ. ಅಮ್ಮಂಗೆ ಹೇಳಿದ್ದೆ ನಾನು, ಅಮ್ಮ ಒಂದ್ಸಲ ಮಾಡಿದ್ರಂತ, ಅಮ್ಮ ನೆನಪಿದೆಯಾ ಅಂತ ಕೇಳಿದೆ. ಹೋಗೆ ನನಗೂ ನೆನಪಿಲ್ಲ, ನೀ ಬರ್ಕೋಬೇಕಾಗಿತ್ತು ಅಂದರು. ನೋಡ್ಬೇಕು, ಬರ್ದಿದ್ದೀನಿ ಅನಿಸುತ್ತೆ. ಸೋನ ಹೋಳಿಗೆ ತಿನ್ನು, ಅಮ್ಮ ಊಟ ಹಾಕಿದಾರೆ ನೋಡು, ಸೋನಾ ಊಟ ಮಾಡು. ಯಾಕೆ?
ಎಂತದೂ ಇಲ್ಲ ನೋಡು.
ಹಾಂ, ಬರೀ ಅನ್ನ ಹಾಲು ಅನ್ನ ಮಜ್ಜಿಗೆ ಬಿಟ್ಟರೆ ಇನ್ನೇನೂ ತಿನ್ನಲ್ಲ. ನಮ್ಮ ಸಿಂಬ ಆದರೆ ಏನು ಹಾಕಿದ್ರು ಹೊಡಿತಾನೆ, ಇವನು ಸ್ವಲ್ಪ ಹಾಗೇನೆ. ನಂಗೊಂದು ಕೊಡು ಅಡಿಕೆ. ಅಲ್ಲಿ ಹಿಂದ್ಗಡೆ ರೇವಣ್ಣ ಕೊಯ್ಕ ಬಂದವ ನೋಡು.
ಹೋಳ್ಗೆ ತಿನ್ನವನು ಯಾಕೆ ಹಾಕ್ಯಂಡ್ರೆ ಹಾಗೆ ಹೇಳ್ತಾನೆ ನೋಡು.
ಹಾಂ, ಬೇಡ ಬಿಡ, ಆಮೇಲೆ ಅನ್ನನೂ ಹಾಕಕ್ಕೆ ಹೋಗ್ಬೇಡ, ಸ್ವಲ್ಪ ಕೊನೆ ಬಿಟ್ಟು ಹಾಕು.
ಕಡೆಗೆ ಬಿಟ್ಟು ಹಾಕ್ಕೊಂಡು ಹೋಗು.
ಊಟ ಚೆನ್ನಾಗೈತಲ್ಲ, ಒಂದೊಳ್ಳೆ ಅಡಿಕೆ ಎಲೆ ಹಾಕಿದ್ರೆ ಮಸ್ತಾಗುತ್ತೆ. ಅಡಿಕೆ ಮುಗ್ಗು ಬಂದ್ಬಿಟ್ಟಿವೆ, ಅದಕ್ಕೆ ಅಮ್ಮ ತೊಳೆದು ತೊಳೆದು ಕೊಡ್ತಾಯಿದ್ದಾರೆ. ಪೂಜೆಸ್ತವಲ್ಲ ಹಾಗಾಗಿ. ಕರೆಂಟ್ ಇರಲಿಲ್ಲ. ರೇಣುಕಾ, ರೇಣುಕಕ್ಕ ಪಂಪ್ ಆನ್ ಮಾಡೆ. ನಾ ಬೆಳಗ್ಗೆ ಆನ್ ಮಾಡಿದ್ದು, ಕರೆಂಟೇ ಇರಲಿಲ್ಲ, ಈಗ ಕರೆಂಟ್ ಬಂದಿದೆ. ಇನ್ನೇನು ನಮ್ಮನೇಲಿ ಹೊರಡೋಣ ಹೊರಡೋಣ ಅಂತಾರೆ, ಒಂದು ಸ್ವಲ್ಪ ರೆಸ್ಟ್ ತೊಗೋಬೇಕು. ಬೆಳಗ್ಗೆ ಎದ್ದಾಗಿಂದ 5 ಸೆಕೆಂಡು ಪುರ್ಸೊತ್ತಿಲ್ದಂಗೆ ಆಗೈತಾ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು. ಊಟ ಮಾಡೋದಕ್ಕಿಂತ ಮುಂಚೆ ಕೂರೋಣ ಅಂತ ಅಂದ್ಕೊಂಡ್ವಿ, ಒಂದು 5 ನಿಮಿಷ ಕುತ್ಕೊಂಡ್ವಿ. ಹಾಗೆ ಮತ್ತೆ ಹೋಳಿಗೆ ಬೇಯಿಸಿ ಹೋಳಿಗೆ ಮಾಡತ್ತಿತ್ತಲ್ಲ ಅದನ್ನು ಮಾಡಿ ಅದೆಲ್ಲ ಆಯಿತು, ಊಟ ಆಯಿತು. ಅದೇ ಅಮ್ಮ ಈಗ ರೇಣುಕಕ್ಕಗೆ ಊಟ ಹಾಕಿ ಕೊಡ್ತಾಯಿದ್ದಾರೆ. ಅಂದರೆ ನಮ್ಮಲ್ಲಿ ಹಬ್ಬದ ದಿನ ಎಡೆ ಹಾಕೋದು ಅಂತ ಹೇಳ್ತಾರೆ ಅವರಿಗೆ, ಕೆಲಸದವರಿಗೆ. ಕೆಲಸ ಎಲ್ಲ ಮಾಡಿರ್ತಾರಲ್ಲ, ಮನೆ ಕೆಲಸ, ಕ್ಲೀನಿಂಗು ಅದು ಇದು ಅಂತೆಲ್ಲ, ಅದಕ್ಕೆ ಮಾಡಿದ್ದೆಲ್ಲದನ್ನು ಹಾಕಿ ಕೊಡ್ತಾರೆ. ಅವಾಗೆಲ್ಲ ಸಂಜೆ ಬಂದು ಎಡೆ ಇಸ್ಕೊಂಡು ಹೋಗೋರು, ಬೆಳಗ್ಗೆ ಕೆಲಸ ಮಾಡಿ ಸಂಜೆ ಬಂದು ಇಸ್ಕೊಂಡು ಹೋಗೋರು. ನಮ್ಮ ಅಜ್ಜಿಯರೆಲ್ಲ ಒಂದೊಂದು ಹೆಡ್ಗೆಯಲ್ಲಿ, ಹೆಡ್ಗೆ ಎಲ್ಲ ದೊಡ್ಡ ದೊಡ್ಡ ಬುಟ್ಟಿ ಇರುತ್ತೆ ಗೊತ್ತಾ, ಅದರಲ್ಲಿ ಅವರಿಗೆ ಕೊಡೋದು. ಅಂದರೆ ಕೆಲಸದವರಿಗೆ ಜಾಸ್ತಿ ಅಡುಗೆ, ನಾವು ಮನೇಲಿ ಇಷ್ಟು ತಿಂದರೆ ಅವರಿಗೆ ಸ್ವಲ್ಪ ಜಾಸ್ತಿ ಕೊಡೋದು, ಮನೆ ಮಂದಿಗೆಲ್ಲ ಊಟ ಆಗೋ ಥರ ಕೊಡೋದು. ಈ ಹಬ್ಬ ಎಲ್ಲ ಅವರು ಮಾಡಲ್ಲ, ಯಾಕಂದರೆ ಅವ್ರಿಗೆ ಜಮೀನೆಲ್ಲ ಇಲ್ಲದೆ ಇರೋದ್ರಿಂದ ಮಾಡಲ್ಲ. ಅವಾಗೆಲ್ಲ ಮಾಡ್ತಿರ್ಲಿಲ್ಲ, ಅವಾಗೆಲ್ಲ ಸ್ವಲ್ಪ ಬಡತನ ಇರ್ತಾ ಇತ್ತಲ್ಲ, ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ನಮಗಿಂತ ಚೆನ್ನಾಗಿ ಮಾಡ್ಕೊಂಡು ತಿಂತಾರೆ ಅವರೂ. ಆದರೆ ಸ್ವೀಟ್ಗಿಂತ ಅವ್ರು ಖಾರ ತಿನ್ನೋದೇ ಜಾಸ್ತಿ ಅಲ್ಲ, ನಾನ್ ವೆಜ್ ತಿನ್ನೋದೇ ಜಾಸ್ತಿ ಅಷ್ಟೇ. ಎಂತದ್ರಿ ಎಷ್ಟೊತ್ತಿಗೆ ಹೊರಡೋಣ?
ಯಾಕೋ ನಮ್ಮ ಮನೆ ಸುಮ್ಮನೆ ಇದ್ದಾರಪ್ಪ. ಯಾಕ್ರಿ? ಹಾಂ, ಇಷ್ಟೊತ್ತಿಗೆ ಹೊರಡೋಣವಾ ಹೊರಡೋಣವಾ ಅನ್ಬೇಕಿತ್ತು. ಒಂದು ಅರ್ಧ ಗಂಟೆ ಕುತ್ಕೊಂಡು ಹೊರಡೋಣ, ಯಾರು ಹೋಗ್ತಾರೆ ಅನಿಸ್ತಾ ಇತ್ತು. ಇಲ್ಲಾಂದರೆ ಆರಾಮ ಇವತ್ತೇನೂ ಇರ್ತಿರ್ಲಿಲ್ಲ. ಅದೇ ವಿಡಿಯೋ ನಿನ್ನೆನೂ ರಾತ್ರಿ ಎಡಿಟಿಂಗ್ ಮಾಡ್ಕೊಂಡಿಲ್ಲ. ಇವತ್ತು ಊರಿಗೆ ಹೋಗಿ ಹಾಂ ತಡೀರಿ ಒಂದು 5 ನಿಮಿಷ ಕುತ್ಕೊಂಡು ಎಡಿಟಿಂಗ್ ಮಾಡ್ಕೋಬೇಕು, ವಿಡಿಯೋ ಪೋಸ್ಟ್ ಮಾಡ್ಕೋಬೇಕು ಅಷ್ಟೇ. ಎಲ್ಲ ಸಿಕ್ತಾ? ಹೊಟ್ಟೆ ವಜೆ ಆದ್ಮೇಲೆ ಹಾಗೇನೆ, ಹಬ್ಬದ ದಿನ ಹಾಗೆ ಅಲ್ಲ, ಗಡಿ ಬಿಡಿ ಮಾಡಿ ಅಡುಗೆ ಮಾಡ್ಕೊಂತೀವ. ಇವತ್ತು ಊಟ ಸೇರಲ್ಲ, ನಾಳೆ ಸೇರುತ್ತೆ ಊಟ ಚೆನ್ನಾಗಿ. ನಾನು ಬರೀ ಕೋಸಂಬರಿ ಜಾಸ್ತಿ ತಿಂದೆ, ಕಡುಬು ಹೆಚ್ಚಿಗೆ ತಿನ್ನಲಿಲ್ಲ. ನಂಗೆ ಆ ಕಡುಬು ಇಷ್ಟ ಅಲ್ಲ, ಆಗಲ್ಲ ನನಗೆ. ನಂಗೆ ಒಲೆಯಲ್ಲಿ ಸುಟ್ಟಿರೋ ಕಡುಬು ಇಷ್ಟ. ನಮ್ಮ ಹಳೆ ಮನೇಲಿ ಚಿಕ್ಕಮ್ಮ ತಿನ್ನು ತಿನ್ನು ಅಂದರು ಪಾಪ, ನಾನು ಕೇಳೋಣ ಅಂತ ಬಾಯಿ ಅನ್ಕೊಂಡೆ. ವಿಡಿಯೋ ನೋಡಿದ್ರೆ ಬೈತಾರೇನೋ ಗೊತ್ತಿಲ್ಲ. ಒಲೆಯಲ್ಲಿ ಹಾಕಿರೋ ಕಡುಬಿದ್ರೆ ಕೊಡಿ ಆಂಟಿ ಕೇಳೋಣ ಅಂತ ಮಾಡಿದೆ. ಆಮೇಲೆ ಬೇಡ ಅಂತ ಸುಮ್ಮನೆ ಅದೇ. ಅವ್ರ ಮನೇಲಿ ಹಾಗಲ್ಲ, ಅವ್ರ ಮನೇಲಿ ಒಲೆಯಲ್ಲಿ ಉರುಳಾಡ್ತಿರ್ತಾವೆ ಇನ್ನೊಂದು ಸ್ವಲ್ಪ ದಿನ ಕಡುಬು. ನಮ್ಮ ಚಿಕ್ಕಪ್ಪರು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಸಂಜೆ 4 ಹೊತ್ತು ಕಡುಬಲ್ಲೇ ಜೀವನ ಮಾಡ್ತಾರೆ ಅವರು. ಅವರೆಲ್ಲ ದೊಡ್ಡ ದೊಡ್ಡ ಇಡ್ಲಿ ಪಾತ್ರೆಯಲ್ಲಿ ಮಾಡಿರ್ತಾರೆ. ಅಷ್ಟು ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ಕಡುಬು. ಅವ್ರು ತಿಂತಾರೆ, ನಾವು ಅಷ್ಟೆಲ್ಲ ತಿನ್ನಲ್ಲ, ಒಂದಿನ ಎರಡು ದಿನ ಅಷ್ಟೇ. ಆ ಸಣ್ಣಕ್ಕಿರ್ಬೇಕಿದ್ರೆ ಮಾರನೇ ದಿನ ಕಡುಬು ಮಾಡಿದಾಗ ಅಮ್ಮ ಅಂತಿದ್ವಿ. ಈಗ ಇಷ್ಟ ಆಗುತ್ತೆ ಕಡುಬು. ನಂಗೆ ಆ ಒಲೆಯಲ್ಲಿ ಸುಟ್ಟಿರೋ ಕಡುಬು ಇಷ್ಟ. ನಾನು ಹಳೆ ಬ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ಈ ವರ್ಷ ಇದು ಗೀಸರ್ ಆಗಿದ್ದಕ್ಕೆ ಸುಡಲೇ ಇಲ್ಲ. ನಾನು ಅಂದೆ ಅಮ್ಮಗೆ ಒಲೆಗೆ ಬೆಂಕಿ ಹಾಕನಮ್ಮ ಅಂದೆ, ಅವರೇ ಬೇಡ ಅಂದ್ರೆ ಮತ್ತು ನಾನು ಸುಮ್ಮನೆ ಆದೆ. ಸೋನಾ ತಿನ್ನ, ಪಾಲಾಡಿಸ್ತಾನಷ್ಟೇ, ತಿನ್ನೋದಿಲ್ಲ. ಅಮ್ಮ ಹೋಳಿಗೆ ಹಾಕಿತ್ ಬಾ. ಯಾಕ್ರಿ ನಮ್ಮ ಸಿಂಬ ಆಗಿದ್ರೆ ಇಷ್ಟೊತ್ತಿಗೆ. ಹಾಂ ತಿನ್ನು. ನಮ್ಮಮ್ಮ ಚೈನ್ ಗುಟ್ಲೆ ಬಿಡ್ತಾರೆ, ಅವನ್ನ ಹಿಡಿಯೋಕ್ಕಾಗಲ್ಲ ಅಂತ ಅರ್ಥ ಆಗುತ್ತೆ ನೋಡಿ. ನಾನು ಹಾಕಿದ್ದಾರೆ ತಿನ್ನು ಅಂದ ತಕ್ಷಣ ನೋಡಿ ಅಲ್ಲ. ನಮ್ಮಮ್ಮ ಮುರಿದು ಹಾಕೋದು ಬಿಟ್ಕೊಂಡು ಪಾಪ ಇಡೀ ಹೋಳಿಗೆ ಹಾಕಿಯ ನೋಡಲ್ಲ, ಹೆಂಗೆ ತಿನ್ಬೇಕಮ್ಮ? ಇದೆ ಹೋಳಿಗೆನ ಮುರಿದು ಹಾಕ್ಬೇಕಮ್ಮ, ಹಂಗೆ ಇಡೀ ಹೋಳಿಗೆ ಹಾಕಿದ್ರೆ ಪಾಪ. ಹ್ಞೂ ತಿಂತಾ ಇದ್ದಾನೆ, ಅರ್ಧ ಕೆಳಗೆ ಅರ್ಧ ಬಾಯಾಗೆ ಐತಿ.
3 ಗಂಟೆ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ಮಲಗಿದೆ ನಾನು, ಒಂದು ಅರ್ಧ ಗಂಟೆ ಮಲಗಿದೆ. ನಿದ್ದೆ ಏನು ಮಾಡಲಿಲ್ಲ, ಮಾತಾಡ್ತಾ ಇದ್ವಲ್ಲ ಹಾಗೆ ಸ್ವಲ್ಪ ರೆಸ್ಟು ತೊಗೊಂಡು ಹಾಗೆ ಈಗ ಊರ ಕಡೆ ಪಯಣ ಶುರುವಾಯಿತು. ಹೀಗಿತ್ತು ನಮ್ಮ ಭೂಮಿ ಹುಣ್ಣಿಮೆ ಹಬ್ಬದ ವಿಡಿಯೋ. ಹಬ್ಬ ಕೂಡ ಹೀಗೆ ಇತ್ತು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇವತ್ತು ನಿಜ ಹೋಗೋಕ್ಕೆ ಬೇಡ ಅನಿಸುತ್ತೆ. ಹಬ್ಬದ ದಿನ ಏನು ಗೊತ್ತಾ, ನಂಗೆ ನಿನ್ನೆ ಬಂದಿದ್ದು ಅಷ್ಟೇ, ಇಡೀ ದಿನ ಕೆಲಸ ಕೆಲಸ ಥರ ಅನ್ನಿಸ್ತು. ಇವತ್ತು ಒಂದಿನ ರೆಸ್ಟ್ ತೊಗೊಂಡು ನಾಳೆ ಬೆಳಗ್ಗೆ ಹೋಗಿದ್ರು ಚೆನ್ನಾಗಿರ್ತಿತ್ತು. ನಮ್ಮ ಮನೆಯವರು ಈಗ ಹೇಳಿದರೆ ಹ್ಞೂ ಅಂತಿದ್ರೇನ, ನಾನು ಹೇಳಲೂ ಇಲ್ಲ, ಅವ್ರು ಇರು ಅಂತನೂ ಅನ್ನಲಿಲ್ಲ. ಮತ್ತು ಅವರಿಗೂ ಊಟಕ್ಕೆ ಬನ್ನಿ ಅಂತ ಕರೆದೆಲ್ಲ, ಅವರು ಬಂದ್ರಲ್ಲ, ಮತ್ತು ನಾಳೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಹೊರಟೆ.
ಹಾಗೆ ಅಮ್ಮನ ಹತ್ರ ಒಂದಷ್ಟು ಹೂವಿನ ಗಿಡಗಳನ್ನೆಲ್ಲ ಇಸ್ಕೊಂಡು ಹೊರಟೆ. ಅದೇ ಗದ್ದೆ ನೋಡ್ತಾ ಇದ್ದೆ, ನಮ್ಮೂರು ಗದ್ದೆ. ನಾನೊಂದು ಸಲ ನಮ್ಮೂರು ವೀಡಿಯೋ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಓಡಿತು. ಆಮೇಲೆ ನಂಗೆ ಆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಈಗ 2 ವರ್ಷದ ಹಿಂದೆ ಮಾಡಿದ್ದೆ. ಪ್ರತಿ ಸಲ ಹೋದಾಗೂ ಅಂದ್ಕೊತೀನಿ ಮಾಡಬೇಕು ಮಾಡಬೇಕು ಅಂತ, ಮಾಡೋಕ್ಕೆ ಆಗಿಲ್ಲ. ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕಿಂತನೂ ಈ ಕಡೆ ಪಕ್ಕದ್ದು ನೋಡಿ, ನಮ್ಮೂರು ಈ ಕಡೆದು ಎಡಗಡೆ ಈ ಕಾಣ್ತಾ ಇರೋದು, ಅದ್ರ ಪಕ್ಕದ್ದು ಬೇರೆ ಊರು. ಅದು ಹೆಂಗಲ್ಲ, ಒಂದು ಮಧ್ಯ ರೋಡ್ ಅಷ್ಟೇ. ನಮ್ಮನೆಯವ್ರು ಅಂತ ಇದ್ರು ಪಕ್ಕದ ವೀಡಿಯೋ ಮಾಡು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ಸಾಗರ ಹೋಗಿ ಒಂದೊಳ್ಳೆ ಪಾನ್ ತಿಂದ್ಬಿಟ್ಟು ಹಾಗೆ ನಾವು ಊರ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಳ್ಳೀಲಿ ಈ ಥರ ಇರುತ್ತೆ ಹಬ್ಬ, ನಿಮಗೆಲ್ಲ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಜನರಿಗೆ ನಾನು ಹಳ್ಳಿ ವಿಡಿಯೋ ಇಷ್ಟ ಆಗುತ್ತೆ, ಹಾಗಾಗಿಯೇ ನಾನು ಹಳ್ಳಿಗೆ ಹೋದಾಗ ಸ್ವಲ್ಪ ವೀಡಿಯೋಗಳನ್ನ ಜಾಸ್ತಿ ಮಾಡ್ಕೊಂಡು ಬರ್ತೀನಿ. 3 ವೀಡಿಯೋ ಆಯಿತು, ಇನ್ಮೇಲೆ ನಮ್ಮ ಮನೆ ವೀಡಿಯೋ ಬರುತ್ತೆ, ನೋಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.